ಇರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವವನ್ನು ಸಿಂದಗಿ ನಗರದಲ್ಲಿ ಎಲ್ಲ ಜಾತ್ಯತೀತ ಮನಸ್ಸುಗಳನ್ನು ಕೂಡಿಕೊಂಡು, ಎಲ್ಲ ಪಕ್ಷಾತೀತ ಮನಸ್ಸುಗಳನ್ನು ಕೂಡಿಕೊಂಡು, ಎಲ್ಲ ದಲಿತ ಪರ, ಕನ್ನಡ ಪರ, ರೈತ ಪರ, ಎಲ್ಲ ಸಮಾಜದ ಸಮಾನತೆಯ ಮನಸ್ಸುಳ್ಳವರು ಕೂಡಿಕೊಂಡು ಒಂದು ಭವ್ಯವಾದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ಲಿಕ್ಕೆ ಇವತ್ತೆಲ್ಲ ಸಮಾನತೆ ಮನಸ್ಸುಳ್ಳವರು ಇವತ್ತಿಲ್ಲಿ ಈ ಸಭೆಯ ಮುಖಾಂತರ ಕೂಡಿದ್ದೀವಿ. UAPಗಳು ಸುಮ್ಮನೆ ಅವರೊಂದು ಜಯಂತಿ ಮಾಡ್ತಾರೆ, ಇವರೊಂದು ಜಯಂತಿ ಮಾಡ್ತಾರಂತದ, ಅದೇನೂ ಇಲ್ಲ, ಅದೆಲ್ಲ ಸುಳ್ಳ. ಇವತ್ತ ಜಯಂತಿ ಮಾಡೋದು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಜಯಂತಿ ಮಾಡೋದು ಒಂದೇ ಜಯಂತಿ, ಅದು ಭಾಳ ಅದ್ಧೂರಿಯಾದಂಥ ಜಯಂತಿ ಮಾಡ್ತೀವಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜಯಂತಿ ಯಾರ ನೇತೃತ್ವದಲ್ಲಿಲ್ಲ, ಯಾವ ಮುಖಂಡತ್ವದಲ್ಲಿಲ್ಲ. ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸರಿಸಮಾನ ಸಾಟಿ ಈ ಜಗತ್ತಿನಲ್ಲಿ, ಈ ವಿಶ್ವದಲ್ಲಿ ಅವರ ಕಾಲಿನ ಧೂಳಿಗೂ ಸಮಾನತೆ ಉಳ್ಳವರು ಯಾರೂ ಇಲ್ಲ. ಅದಕ್ಕೆ ಯಾರ ವ್ಯಕ್ತಿತ್ವ, ಯಾರ ಮುಖಂಡತ್ವದಲ್ಲಿ ಜಯಂತಿ ನಡೆಯಲ್ಲ, ಯಾರ ಒಂದು ಸಂಘಟನೆಯಿಂದ ಜಯಂತಿ ನಡೆಯಲ್ಲ. ಇದು ಎಲ್ಲ ಜಾತ್ಯತೀತವಾಗಿ ಸಮಾನತೆ ಮನಸ್ಸುಳ್ಳವರು ಎಲ್ಲರೂ ಕೂಡಿಕೊಂಡು ಒಂದು ಭವ್ಯವಾದಂಥ ಮೆರವಣಿಗೆ ಮುಖಾಂತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವವನ್ನು ಸಿಂದಗಿ ನಗರದಲ್ಲಿ ಇವತ್ತು ಆಚರಣೆ ಮಾಡ್ಲಿಕ್ಕೆ ಇವತ್ತು ಎಲ್ಲ ಜೈ ಭೀಮ್ ಬಂಧುಗಳು ಮತ್ತು ಪ್ರಗತಿಪರ ಚಿಂತಕರು ಇವತ್ತು ಗಟ್ಟಿಯಾಗಿ ನಿಂತಾರಂತಕ್ಕಂಥ ಮಾತನ್ನು ಇವತ್ತು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತಾ ಇದ್ದೀನಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವವನ್ನು ಮೊದಲಿಗೆ ಕ್ಷಮಿಸೋ ತಂದೆ ಅಂತಕ್ಕಂಥ ಪದವನ್ನಿಟ್ಟು ಇವತ್ತ ಕಕ್ಕಳ ಮೇಲಿಂದ ಪಾದಯಾತ್ರೆ ಮುಖಾಂತರ ಇವತ್ತ ಜಯಂತಿ ಉತ್ಸವವನ್ನು ಇವತ್ತ ಪ್ರಾರಂಭ ಮಾಡ್ಬೇಕಂತೇಳಿ ಇವತ್ತ ಚಿಂತನೆ ನಡೆದಿದೆ. ಯಾಕಂದ್ರೆ ಇವತ್ತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಮೂರ್ತಿಗೆ ಅಪಮಾನ, ಅವರ ಮಾತಿಗೆ ಅಪಮಾನ ಈ ದೇಶದಲ್ಲಿ ಇವತ್ತು ಹೆಚ್ಚಾಗಿವೆ. ಉದಾಹರಣೆಗೆ ಇವತ್ತ ಅಮಿತ್ ಶಾ ಅವರು ಪಾರ್ಲಿಮೆಂಟಲ್ಲಿ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡೋಂಥ ಮಾತು ಮಾತಾಡ್ಯಾರ. ಇವತ್ತ ಕಕ್ಕಳ ಮೇಲೆಯಲ್ಲಿ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಪಮಾನ ಆಗ್ಯದ, ಇವತ್ತು ಅದೇನು ಇನ್ನೂ ಗೊತ್ತಿಲ್ಲ. ಅದಕ್ಕೆ ಕಕ್ಕಳ ಮೇಲಿ ಮುಖಾಂತರ ಇವತ್ತು ಕ್ಷಮಿಸೋ ತಂದೆ ಅಂತೇಳಿ ಇವತ್ತು ನಾವು ಅಂಬೇಡ್ಕರ್ ಅವರವರಿಗೆ ಒಂದು ಪಾದಕ್ಕೆ ಇವತ್ತು ನಮಸ್ಕರಿಸಿ ಇವತ್ತು ಆ ಕಕ್ಕಳ ಮೇಲೆ ಮುಖಾಂತರ ಇವತ್ತು ಸಿಂದಗಿ ನಗರಕ್ಕೆ ಇವತ್ತು ತಲುಪಿ ಇವತ್ತು ವಿಜೃಂಭಣೆಯಿಂದ ಇವತ್ತು ಎಲ್ಲ ಜೈಭೀಮ್ ಬಂಧುಗಳು ಮತ್ತು ಎಲ್ಲ ಅಂಬೇಡ್ಕರ್ ಅವರ ಅಭಿಮಾನಿಗಳು ಕೂಡಿ ಇವತ್ತು ಭಾಳ ಒಂದು ಅದ್ಧೂರಿಯಾಗಿ ಜಯಂತ್ಯೋತ್ಸವವನ್ನು ಮಾಡ್ತೀವಿ ಅಂತಕ್ಕಂಥದ್ದನ್ನು ಹೇಳುತ್ತಾ, ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಇವತ್ತು ಹೇಳಿ ಬಯಸ್ತಾ ಇದ್ದೀನಿ. ಅದು ಒಂದಿನ ಕ್ಷಮಿಸೋ ತಂದೆ ಅಂತೇಳಿ ಕಕ್ಕಳ ಮೇಲಿಂದ, ಮತ್ತು ಎರಡನೇ ದಿನ ಪ್ರಬಂಧ ಸ್ಪರ್ಧೆ.
ಮೂರನೇ ದಿನಕ್ಕೆ ರಂಗೋಲಿ ಸ್ಪರ್ಧೆ ಮಹಿಳೆಯರಿಂದ. ಮತ್ತು ನಾಲ್ಕನೇ ದಿನಕ್ಕೆ ಅಕ್ಷರ ಕಲಿಸಿದ ಗುರು, ಶಿಕ್ಷಣಕ್ಕೆ ಸಂಬಂಧಿಸಿದಂತೆ. ನಾಲ್ಕನೇದು ನೃತ್ಯ, ದಲಿತರ ಇತಿಹಾಸ ಶೌರ್ವ ಜಾನಪದ ಕ್ರಾಂತಿ ಗೀತೆಗಳು ಬೆಂಗಳೂರು ಭೂಮಿ ತಾಯಿ ಬಳಗದಿಂದ. ಇನ್ನು ಅನಾಥ ಆಶ್ರಮ, ವೃದ್ಧಾಶ್ರಮ ಮತ್ತು ಸರ್ಕಾರಿ ಆಸ್ಪತ್ರೆಗೆ ಭೇಟಿ. ಮುಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನ ಆಧಾರಿತ ಪ್ರದರ್ಶನ ಚಿತ್ರ ಮುಖಾಂತರ ಪ್ರದರ್ಶನ ರೀ. ಮುಂದೆ ಸಾರ್ವಜನಿಕ ಬಹಿರಂಗ ಸಭೆ. ಮುಂದೆ 14ನೇ ತಾರೀಕಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವ್ಯ ಮೆರವಣಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ನಿಮಿತ್ತ ಭವ್ಯ ಮೆರವಣಿಗೆ. ಇನ್ನು ಕಲಾ ತಂಡಗಳು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವ್ಯ ಮೂರ್ತಿ, ನಾಸಿಕ ಡೋಲ 70 ಜನ ಕಲಾವಿದರು, ಮಹಾರಾಷ್ಟ್ರ ಮತ್ತು ಆಂಧ್ರ ಪ್ರದೇಶದ ಹಲಿಗೆ ಮೇಳ 150 ಜನ ಕಲಾವಿದರಿಂದ.
ಸಭೆಯಲ್ಲಿ ಸೇರಿರ್ತಕ್ಕಂಥ ಎಲ್ಲ ಜಾತಿ ಜನಾಂಗದ ಎಲ್ಲ ಧರ್ಮದ ಎಲ್ಲ ಬಂಧುಗಳನ್ನು ಮತ್ತೊಮ್ಮೆ ಸ್ವಾಗತಿಸ್ತಾ, ಇವತ್ತು ಏನು ಸಿಂದಗಿ ನಗರದಲ್ಲಿ ನಾವು ಕೂಡ ಸುಮಾರು 5-6 ವರ್ಷಗಳ ಪ್ರತಿ ವರ್ಷವೂ ಒಂದು ಇಡೀ ಕರ್ನಾಟಕ ರಾಜ್ಯದಲ್ಲಿ ರಾಜ್ಯನೇ ಸಿಂದಗಿಯನ್ನು ನೋಡುವ ರೀತಿಯಲ್ಲಿ ಅಂಬೇಡ್ಕರ್ ಜಿಯವರ ಜಯಂತ್ಯೋತ್ಸವವನ್ನು ನಾವು ಆಚರಿಸಿದ್ದೇವೆ. ಏನು ಈಗ ಸೋದರರು ಹೇಳಿದರು, ಕೊರೋನಾ ಬಂತು, ತದನಂತರ ಪಾರ್ಲಿಮೆಂಟ್ ಎಲೆಕ್ಷನ್ ಬಂತು, ಮತ್ತು ವಿಧಾನಸಭಾ ಎಲೆಕ್ಷನ್ ಬಂದಿರೋದ ಕಾರಣದಿಂದ ನಾವು ಸುಮಾರು ವರ್ಷಗಳ ಕಾಲ 4-5 ವರ್ಷ ಗ್ಯಾಪ್ ಆಯಿತು. ಈಗ ಯಾವುದೇ ಚುನಾವಣೆ ಇಲ್ಲ, ಹಾಗಾಗಿ ಯಾವುದೇ ಇದು ಇಲ್ಲ. ಒಂದು ನಮ್ಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಅವರ ಒಂದು ಜಯಂತಿಯನ್ನು ಬಹಳ ವಿಜೃಂಭಣೆ ಆಚರಿಸಲು ಇವತ್ತೊಂದು ಅವಕಾಶ ಸಿಕ್ಕಿದೆ. ಹಾಗಾಗಿ ಇವತ್ತು ನಮ್ಮ ಸಿಂದಗಿ ಮತ್ತು ಆಲ್ಮೇಲ್ ತಾಲೂಕಿನ ಎಲ್ಲ ದಲಿತ ಬಾಂಧವರು, ನಮ್ಮ ದಲಿತ ನಾಯಕರು, ಜೊತೆಗೆ ಎಲ್ಲ ಧರ್ಮೀಯರು ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ಜಿಯವರು ಕೇವಲ ದಲಿತ ನಾಯಕರಲ್ಲ, ಅವರು ರಾಷ್ಟ್ರೀಯ ನಾಯಕರಾಗಿರುವುದರಿಂದ ಇವತ್ತು ಎಲ್ಲ ಜಾತಿ ಜನಾಂಗ ಧರ್ಮ ಎಲ್ಲರೂ ಸೇರಿ ಒಂದು ಸಿಂದಗಿಯಲ್ಲಿ ಬಹಳ ಒಂದು ವಿಜೃಂಭಣೆಯಿಂದ ಇವತ್ತು ನಮ್ಮ ಸೋದರರು ಪರಶುರಾಮ್ ಅವರು ಹೇಳಿದರು, ಏನು ಬೇರೆ ಬೇರೆ ರಾಜ್ಯದಿಂದ ವಿವಿಧ ಕಲೆಯನ್ನು ಪ್ರದರ್ಶನ ಮಾಡೋದ್ರ ಜೊತೆಗೆ ಇವತ್ತು ಇಡೀ ಸಿಂದಗಿಯಲ್ಲಿ ಸುಮಾರು 10 ದಿನಗಳ ಕಾಲ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಜಿಯವರ ಒಂದು ಜಯಂತಿಯನ್ನು ಆಚರಿಸ್ತೇವೆ. ಜೊತೆಗೆ ಇನ್ನೊಂದು ಕಾರ್ಯಕ್ರಮ ಏನಪ್ಪ ಅಂತಂದ್ರೆ, ಇವತ್ತು ಇಡೀ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ಜಿ ಅವರಿಗೆ ಪ್ರತಿ ವರ್ಷ ಪ್ರತಿ ಒಂದು ಏನಪ್ಪ ಅಂತಂದ್ರೆ ವ್ಯವಸ್ಥಿತವಾಗಿ ಅವಮಾನ ಮಾಡ್ತಕ್ಕಂಥ ಘಟನೆಗಳು ನಡೆದಿದ್ದಾವೆ. ಅವು ಇವತ್ತು ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಕೂಡ ಏನು ಕಕ್ಕಳಮೇಲಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಶಿರಚ್ಛೇದನ ಆಯಿತು. ಇವತ್ತಿನ ತನಕ ಆರೋಪಿಗಳು ಯಾರು ಅಂತಕ್ಕಂಥದ್ದು ಇವತ್ತು ಜಿಲ್ಲಾ ಆಡಳಿತ ಇವತ್ತು ಸಾರ್ವಜನಿಕರ ಮುಂದೆ ಇನ್ನೂ ಸ್ಪಷ್ಟಪಡಿಸಿಲ್ಲ. ಅದೇ ರೀತಿ ಇಂಡಿ ತಾಲೂಕಿನಲ್ಲಿ ಒಂದು ಏನು ಮಾರ್ಸ್ನಳ್ಳಿ ಗ್ರಾಮದಲ್ಲಿ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಅವರಿಗೆ ಅವಮಾನ ಆಯಿತು. ಈ ರೀತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಅವರಿಗೆ ಅವಮಾನ ಆಗಿದ್ದನ್ನು ನಾವು ಕ್ಷಮಿಸೋ ತಂದೆ ಅಂತಕ್ಕಂಥ ಕಾರ್ಯಕ್ರಮವನ್ನು ಕಕ್ಕಳ ಮೇಲೆಯಿಂದ ಪಾದಯಾತ್ರೆ ಮಾಡೋದ್ರ ಜೊತೆಗೆ ಇವತ್ತು ಇಡೀ ಆಲ್ಮೇಲ್ ಮತ್ತು ಸಿಂದಗಿ ತಾಲೂಕಿನ ಎಲ್ಲ ನನ್ನ ಅಂಬೇಡ್ಕರ್ ಅನುಯಾಯಿಗಳು, ಬುದ್ಧ ಬಸವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು, ಪ್ರಜಾಪ್ರಭುತ್ವವಾದಿಗಳು, ವಿಚಾರವಾದಿಗಳು, ಸಮಾನಕರ ಮನಸ್ಸು
ಒಂದು ಮಾಡೋದಕ್ಕಾಗಿ ಅವ್ರಿಗೆ ನಾನು ತುಂಬ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತು ಕೆಲವು ವರ್ಷದಿಂದ ನಮ್ಮ ಸಿಂದಗಿ ನಗರದಲ್ಲಿ ಜಯಂತಿ ಭಾಳ ಅದ್ಧೂರಿಯಾಗಿ ಆಗ್ತಿತ್ತು. ತನು ಮನದಿಂದ ನಮ್ಮಲ್ಲಿ ಸಿಂದಗಿಯಲ್ಲಿ ಭಾಳ ಇವತ್ತಿಂದ ನಾಯಕರು ಭಾಳ ಅಂಬೇಡ್ಕರ್ ಬಗ್ಗೆ ಅಭಿಮಾನತೆ ಕೊಡ್ತಾ ಇರೋದ್ರು ಅವ್ರು ಮಾಡ್ತಾರೆ. ಕೆಲವು ಜನರು ಈಗಿತ್ತೀಚೆಗಾಗಿ ಇವತ್ತು ಅಂಬೇಡ್ಕರ್ ಜಯಂತಿಗೋಸ್ಕರ ಇವತ್ತು ಈಗ ನನ್ನ ಕಣ್ಣಿಗೆ ಅನಿಸೋದು ಅಧಿಕಾರಿಗಳಿಗೆ ಬೇಸರ ಆಗ್ಯದ ರೀ. ಜಯಂತಿ ಮಾಡ್ತೀವಿ ಅಂತಂದ್ರೆ ಆ ಜಯಂತಿ ಹೆಸರಿನ ಸುಲಿಗೆ ಮಾಡ್ಲಕತ್ತಾರ. ಬಾಬಾ ಸಾಹೇಬ್ರಿಗೆ ನಾವು ಅದು ಮಾಡೋ ಅವಶ್ಯಕತೆಯೂ ಇಲ್ಲ. ಬೇಕಾದ್ರೆ ಮಾಡ್ಬೋದು, ಬೇಡಾದ್ರೆ ಬಿಡ್ಬೋದು. ಇವೆಲ್ಲ ಈ ರೀತಿಯಲ್ಲಿ ಕೆಲವು ದಿನದಿಂದ ನಡೆದದ. ದಯಮಾಡಿ ಹಾಗೆ ನೀವು ಮಾಡ್ಲಾರ್ದೆ ಯಾಕೆ ತನು ಮಾಡಿದ್ರೆ ನೀವು ಜಯಂತಿ ಮಾಡ್ತಾರೆ ಭಾಳ ಅಭಿಮಾನದಿಂದ ನಮ್ಮ ಸಿಂದಗಿ ತಾಲೂಕದಲ್ಲಿ ಅದಾರ. ನೀವೇನು ಕೇಳಾರ್ದೆ ನಿಮ್ಮ ಮನೆಗೆ ಬಂದು ನೀವು ಏನು ಕೊಡ್ತೀರಿ ನಾವು ಹೊರಿಸುವಂಥ ಒಂದು ಅಭಿಮಾನ ನಮ್ಮ ಸಿಂದಗಿ ತಾಲೂಕದಲ್ಲಿ ಪ್ರತಿಯೊಂದು ಸಾಮಾಜಿಕವಾಗಿ ಎಲ್ಲ ನಾಯಕರ ಮೇಲೆ ಅದ ಆ ಗುಣ. ಕೆಲವೊಬ್ರು ಏನು ಮಾಡ್ತೀವಿ ನಾವು ಅಂತ ಬಾಬಾ ಸಾಹೇಬ್ರನ್ನು ಬಳಕೆ ಮಾಡ್ಕೊಂಡು ಇವತ್ತು ಇಷ್ಟೇ ಕೊಡಬೇಕು, ಕೊಡಲಿಲ್ಲ ಅಂದ್ರೆ ನೀನು ನೌಕರಿ ನೀನು ಇದು ವರ್ಗಾವಣೆ ಮಾಡಿಸ್ತೀನಿ ಅಂಜಿಸುವಂಥ ಮಾಡ್ಲತ್ತ. ದಯವಿಟ್ಟು ಇಲ್ಲಿ ಆ ರೀತಿ ನಮ್ಮ ನಾಯಕರು ಈ ಮುಂಜಾಗ್ರತೆ ಮಾಡ್ತಿರಲ್ಲ, ದಯವಿಟ್ಟು ಇದು ಮಾಡಬಾರ್ದು ಅಂತೇಳಿ ತಮ್ಮಲ್ಲಿ ನಾನು ವಿನಂತಿಸ್ಕೊಂಡು, ಈಗ ಯಾಕಂದ್ರೆ ಅದ್ದೂರಿಯಾಗಿ ನಾವು ಅಚ್ಚುಕಟ್ಟು ಬಾಬಾ ಸಾಹೇಬ್ರಿಗೆ ಅಚ್ಚುಕಟ್ಟುವಾಗಿ ಈಗ ನಾವು ಕಕ್ಕಳ ಮೇಲೆ ಪ್ರಕರಣದಲ್ಲಿ ನೋಡ್ಬೇಕಾದ್ರೆ ಕೆಲವು ನಾನು ಏನು ಹೇಳಕತ್ತೀನಿ ಕಟ್ಟುಕಟ್ಟವಾಗಿ ಐತಿ. ನಮ್ಮ ನಾಯಕರುಗಳೇ ಇವತ್ತು ನಾವು ಅವರನ್ನು ರಕ್ಷಣೆ ಮಾಡ್ಯಾರ. ನಮಗೆ ಗೊತ್ತಿದೆ ಯಾರು ಅದರದ್ದು ಬಹಿರಂಗವಾಗಿ ಪಡಿಸ್ಯಾರ. ಆದರೆ ಇವತ್ತು ಇಲಾಖೆಗೂ ನಾವು ಅನ್ನೋದಿಲ್ಲ, ಇಲಾಖೆಯವರು ಕೂಡ ಬಹಿರಂಗವಾಗಿ ತಂದರು. ನಮ್ಮ ನಾಯಕರು ಇವತ್ತು ಹೋಲ್ ಬಿಡ್ರಿ, ಅವ್ರಿಗೆ ಯಾಕ್ರಿ ಅವ್ರಿಗೆ ಯಾಕ್ರಿ ಹೋಲ್ ಬಿಡ್ರಿ, ಅವ್ರು ನಮ್ಮವ್ರು ಅದಾರ ಇವ್ರು ಅದಾರ ಅನ್ನುವಂಥ ಒಂದು ಸಂದೇಶನ ಹೊರಗೆ ಬಂದಾಗ ಆ ಇಲಾಖೆ ಕೈ ಬಿಟ್ಟದ. ಅದಕ್ಕೆ ದಯವಿಟ್ಟು ನಮ್ಮ ಬಾಬಾ ಸಾಹೇಬ್ನ ಹೊಡೆದ್ರೆ ನಾವೇ ಬಿಡಿಸ್ತೀವಿ ಅಂದಾಗ ನಾವು ಎಷ್ಟು ಮೂರ್ಖರು ಅಂತ ನಾವು ಹೇಳೋರು. ಅದೇ ಯಾಕೆ ನಾವು ಜಯಂತಿ ಮಾಡಕ್ಕೆ ಹೋಗಿ ಏನು ಸ್ವಾರ್ಥ ನಾವು ಜಯಂತಿ ಮಾಡ್ತೀವಿ ಅಂತ ಇಲ್ಲಿ ಆಫೀಸರ್ಗೆ ಡ್ಯೂಟಿ ಮಾಡಿ ಅವ್ರಿಗೆ ರೊಕ್ಕ ಅಂಜಿಸಿ ತಂದು ಜಯಂತಿ ಮಾಡಿಸುವ ಅದು ಅವಶ್ಯಕತೆಯೂ ಇಲ್ಲ, ಬಿಟ್ಟು ಬಿಡ್ಬೇಕು. ಅದಕ್ಕೆ ನೀವು ಈಗ ನಾವು ನಮ್ಮ ಸಿಂದಗಿ ನಗರದ ಬಾಂಧವರು ಇವತ್ತು ಭಾಳ ಅಚ್ಚುಕಟ್ಟವಾಗಿ ಅವ್ರು ಮಾಡಬೇಕು ಅನ್ನೋದು ನೀವು ಉದ್ದೇಶ ಇಟ್ಕೊಂತಾರೆ, ಅದು ಒಳ್ಳೇದು ಅವ್ರದ್ದು. ಯಾಕಂದ್ರೆ ಇಲ್ಲಿ ಅವರು ಕೆಲವೊಬ್ರು ಮಾಡ್ಯಾರ, ಆದ್ರೆ ಇಲ್ಲಿ ಒಂದು ನಗರದವ್ರು ಯಾರು ಇಲಾಖೆಯವ್ರಿಗೆ ಹೇಳ್ರಿ, ಇಲಾಖೆಯವ್ರು ಯಾರೂ ಹೇಳಿಲ್ಲ. ಇಲ್ಲಿ ಕೆಲವೊಬ್ಬರು ನಾವು ಹಳ್ಳಿಯಿಂದ ಏನು ಬರ್ಲಾಕತ್ತೀವಿ, ನಮ್ದಿಂದ ಜರ ಒಂದು ಜರ ಹೋಗ್ಯದನೋ ಅಂತ ಮಾತು. ಯಾಕಂದ್ರೆ ಅವ್ರು ಹೇಳ್ತಾರೆ, ದುಃಖದಿಂದ ಹೇಳಕತ್ತಾರೆ ಅವರು, ನಮಗೆಲ್ಲ ಎಲ್ರಿ ನಮ್ಮ ಪಗಾರ ಸಾಲ ಅಂಥರ್ದಾಗ ನಮ್ಮನ್ನು ಟಾರ್ಚರ್ ಕೊಡ್ತಾರೆ, ಕುಡ್ಲಿಲ್ಲ ಅಂದ್ರೆ ಬಾಯಾಗ ಬೂಟ್ ಇಡ್ತೀವಿ ಅನ್ನೋಂಥ ಮಾತುಗಳು ಬಂದವ್ರು. ಇಂಥ ಒಂದು ಬಾಬಾ ಸಾಹೇಬ್ರ ಹೆಸರ ಮೇಲೆ ನಡೀತಾವೆ, ಯಾಕೆ ಮಾಡ್ಬೇಕ್ರಿ? ಕಳ್ಳು ನೀವು ಬಾಬಾ ಸಾಹೇಬ್ರ ಹೆಸರ ಮೇಲೆ ಕಳ್ತನ ಮಾಡಕ್ಕೆ ಹೋಗ್ತೀರಿ, ಬಾಬಾ ಸಾಹೇಬ್ರಿಗೆ ಅನ್ಯಾಯ ಮಾಡ್ದಂಗೆ. ಅದಕ್ಕೆ ಇಲ್ಲಿ ಸಿಂದಗಿ ನಗರದಲ್ಲಿ ಮಾಡ್ಲಕತ್ತಿರಲ್ಲ, ನಾವು ಎಲ್ಲ ಹಳ್ಳಿಯಿಂದ ಬಂದು ಎಲ್ಲ ದಲಿತ ನಾಯಕರು ನಾವು ಸಪೋರ್ಟ್ ಮಾಡ್ತೀವಿ. ಅವರು ಅಚ್ಚುಕಟ್ಟು ಮಾಡಲಿ, ಇಲ್ಲಿ ನಮ್ಮ ತಾಲೂಕಿನಲ್ಲಿ ಎಲ್ಲರೂ ಸಹಕಾರ ಮಾಡ್ತಾರಂತ ಹೇಳಿ ನನಗೊಂದೆರಡು ಈ ಪ್ರಶ್ನೆಯಲ್ಲಿ ಮೀಟಿಂಗಲ್ಲಿ ಮಾತನಾಡೋ ಅವಕಾಶ ಕೊಟ್ಟ ನಾನು ಧರ್ಮರಾಜ್ ಸಿದ್ದಪ್ಪ ಎಂಟು ಮಾನ ಸಮತಾವಾದ ಡಿಸ್ಟಿಕ್ ಸಂಘಟನಾ ಸಂಚಾಲಕನಾಗಿ ಮಾತನಾಡಿ. ಜೈ ಭೀಮ್.
ಭೀಮ್ ಬಾಯ್ಸ್ ಜೈ ಭೀಮ್ ನಗರದ ವತಿಯಿಂದ, ಜೊತೆಗೆ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಒಡನಾಡಿಗಳು ಮತ್ತು ಎಲ್ಲ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನಾಳೆ ಬರುವ ದಿನಾಂಕ ಏಪ್ರಿಲ್ 14/4/2025ರಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಿಕ್ಕೆ ನಾವು ಈಗಾಗಲೇ ದಲಿತ ಸಂಘರ್ಷ ಸಮಿತಿ ನಿರ್ಧರಿಸಿದೆ. ಆ ನಿಟ್ಟಿನಿಂದ ನಾವು ಈಗಾಗಲೇ ಪೊಲೀಸ್ ಇಲಾಖೆಯ ಪರ್ಮಿಷನ್ ಆಗಿರ್ಬೋದು, ತಹಸೀಲ್ದಾರ್ ಇಲಾಖೆ ತಹಸೀಲ್ದಾರ್ ಪರ್ಮಿಷನ್ ಆಗಿರ್ಬೋದು, ಎಲ್ಲವುಗಳನ್ನು ತೆಗೆದುಕೊಳ್ಳುವುದರ ಮೂಲಕ ವಿಶೇಷವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಮೂರ್ತಿಯನ್ನ ಆನೆಯ ಮೇಲೆ ಇರಿಸಿ, ಆನೆಯ ಮೇಲೆ ಅಂಬಾರಿ ಇಟ್ಟು, ಆ ಅಂಬಾರಿಯಲ್ಲಿ ಬಾಬಾ ಸಾಹೇಬರ ಮೂರ್ತಿ ಇಟ್ಟು ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸ್ತಕ್ಕಂಥ ಕೆಲಸ ಇವತ್ತು ದಲಿತ ಸಂಘರ್ಷ ಸಮಿತಿ ಮತ್ತು ಎಲ್ಲಾ ಪ್ರಗತಿಪರ ಸಂಘಟನೆಯಿಂದ ನಾವು ಮಾಡ್ತಾ ಇದ್ದೀವಿ ಅಂತಕ್ಕಂಥ ವಿಚಾರ ಪತ್ರಿಕೆ ಮಾಧ್ಯಮದ ಮೂಲಕ ಹೇಳುವ ಜೊತೆಗೆ ಮುಂದೆ ಸಾರೋಟದಲ್ಲಿ 9 ಗೇಣಿನ ಬಿಳಿ ಕುದುರೆಗಳೊಂದಿಗೆ ಆ ಸಾರೋಟದಲ್ಲಿನೂ ಬಾಬಾ ಸಾಹೇಬರ ಒಂದು ಭವ್ಯವಾಗಿರ್ತಕ್ಕಂಥ ಮೆರವಣಿಗೆ ಸಾಗ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇವೆ. ತದನಂತರದಲ್ಲಿ ಪ್ರಸಿದ್ಧವಾಗಿರ್ತಕ್ಕಂಥ ಇವೆಲ್ಲ ಕಾವುಗಳನ್ನು ತೆಗೆದುಕೊಳ್ಳುವುದರ ಮೂಲಕ ಒಂದು ವೈವಿಧ್ಯಮಯವಾಗಿರ್ತಕ್ಕಂಥ ವೈಶಿಷ್ಟ್ಯಮಯವಾಗಿರ್ತಕ್ಕಂಥ ಒಂದು ಬಾಬಾ ಸಾಹೇಬರ ಜಯಂತಿ ನಡೀತಾ ಇದೆ. ಹಾಗೇನೆ ಸುಮಾರು 5 ದಿನಗಳ ಕಾಲ ಸುಮಾರು ಏಪ್ರಿಲ್ 10ರಿಂದ 14ನೇ ತಾರೀಕಿನವರೆಗೆ ನಿರಂತರವಾಗಿ ಒಂದು ದಿನ ರಕ್ತದಾನ ಶಿಬಿರ ಆಗಿರ್ಬೋದು, ಒಂದು ದಿನ ಮನರಂಜನೆ ಕಾರ್ಯಕ್ರಮ ಆಗಿರ್ಬೋದು, ಒಂದು ದಿನ ಕ್ರಾಂತಿ ಗೀತೆಗಳಾಗಿರ್ಬೋದು, ಒಂದು ದಿನ ಪ್ರತಿಷ್ಠಿತ ಭಜನಾ ತಂಡಗಳಾಗಿರ್ಬೋದು. ಇವತ್ತು ಆಕಾಶ್ ಮನಗುಳಿ ಆಗ ಅಂತ ಒಂದು ಕಲಾ ತಂಡಗಳನ್ನು ಇಟ್ಟುಕೊಂಡು 5 ದಿನ ವೈವಿಧ್ಯಮಯವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾವು ಹಾಕೊಳ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇದ್ದೇವೆ ಅಂತಕ್ಕಂಥ ವಿಚಾರವನ್ನು ಹೇಳೋದ್ರ ಜೊತೆಗೆ ಇಲ್ಲಿ ನಗರದ ಪ್ರಮುಖ ಬೀದಿಗಳಲ್ಲಿ ಅವತ್ತು 9, 11:30 ಗಂಟೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವ್ಯವಾಗಿರ್ತಕ್ಕಂಥ ಮೆರವಣಿಗೆ ನಾವು ನಡೆಸಲಿಕ್ಕೆ ನಾವು ನಾವು ನಿರ್ಧಾರ ಮಾಡಿದ್ದೀವಿ. ಮತ್ತು ಸಾಯಂಕಾಲ 5 ಗಂಟೆಗೆ ಬಹಿರಂಗ ಸಭೆಯನ್ನ ಏರ್ಪಡಿಸ್ತಕ್ಕಂಥ ವ್ಯವಸ್ಥೆ. ಆ ಬಹಿರಂಗ ಸಭೆ ಆದ ನಂತರ ಆ ಒಂದು ಬಹಿರಂಗ ಸಭೆಯಲ್ಲಿ ನಮ್ಮ ತಾಲೂಕಿನ ಹೆಮ್ಮೆಯ ನಾಯಕರಾಗಿರ್ತಕ್ಕಂಥ ಅಶೋಕಣ್ಣ ಮನಗೂಳಿ ಅವರು ಕಾರ್ಯಕ್ರಮ ಉದ್ಘಾಟಿಸಲಿದ್ದು, ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ಡಾಕ್ಟರ್ TG Sagarji ಅವರು ವಹಿಸಿಕೊಳ್ಳಲಿದ್ದು, ಮತ್ತು ರಾಜ್ಯದ ಹೆಸರಾಂತ ಹೋರಾಟಗಾರರು, ರಾಜ್ಯದ ಜಿಲ್ಲೆಯ ಅನೇಕ ರಾಜಕೀಯ ಪಕ್ಷಗಳ ಮುಖಂಡರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಅದರೊಟ್ಟಿಗೆ ಅವತ್ತು ನಡೀತಕ್ಕಂಥ ಒಂದು ಬಾಬಾ ಸಾಹೇಬರ ಜಯಂತಿಯಲ್ಲಿ ತಾಲೂಕಿನಿಂದ ಮತ್ತು ಇತರ ಜಿಲ್ಲೆಗಳಿಂದ ಮತ್ತು ತಾಲೂಕಿನ ಜಿಲ್ಲೆ ಇತರ ತಾಲೂಕುಗಳಿಂದ ಸುಮಾರು 10,000ಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿಗಳು, ಬುದ್ಧ ಬಸವ ಅಂಬೇಡ್ಕರ್ ಅವರ ಅಭಿಮಾನಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲಿದ್ದಾರೆ ಅಂತಕ್ಕಂಥ ವಿಚಾರವನ್ನ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ಎಲ್ಲ ಪ್ರಗತಿಪರ ಸಂಘಟನೆಗಳು, ವಿಶೇಷವಾಗಿ ಹಾಲು ಮತದ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ನಿಂಗಣ್ಣ ಬಿರಾದರ್ ಅವರು, ಅವ್ರಿಗೂ ಕೂಡ ನಾವು ವಿಶ್ವಾಸಕ್ಕೆ ತೆಗೆದುಕೊಂಡು ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಅಲ್ಲಿ ಅವರೊಂದು ಸಭೆಯ ನಿಮಿತ್ತ ಅವರು ಕೂಡ ಬಂದಿಲ್ಲ, ಮುಂದಿನ ದಿನಮಾನಗಳಲ್ಲಿ ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ಇಲ್ಲೆಲ್ಲ ಡೋಹರ ಕಕ್ಕಯ್ಯನ ಒಂದು ಸಮಿತಿಯವರಿಗೂ ಕೂಡ ನಾವು ಹೇಳ್ತಕ್ಕಂಥ ವ್ಯವಸ್ಥೆ ಮಾಡಿದ್ದೇವೆ. ಸಮಗಾರ ಹರಳಯ್ಯ ಸಮಿತಿ, ಇತರ ಎಲ್ಲ ಮತ್ತು ಬಸವ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ನನ್ನ ಸೋದರರಾದ ಅರ್ಜುನಿಗೆ ಅವರಿಗೂ ಕೂಡ ನಾವು ಕರೆ ಕೊಟ್ಟಿದ್ವಿ. ಅವರ ಕಾರಣಾಂತರದಿಂದ ಬರ್ಲಿಕ್ಕಾಗಿಲ್ಲ, ಮುಂದಿನ ದಿನಮಾನಗಳಲ್ಲಿ ಬಂದು ನಾವು ಭಾಗವಹಿಸ್ತೀವಿ ಅಂತಕ್ಕಂಥ ವಿಚಾರ ಹೇಳಿದ್ದಾರೆ. ಹಾಗಾಗಿ ಬುದ್ಧ ಬಸವ ಅಂಬೇಡ್ಕರ್ ಮೇಲೆ ಅಭಿಮಾನ ಇಟ್ಟಿರ್ತಕ್ಕಂಥ ಮತ್ತು ಗೌರವ ಇಟ್ಟಿರ್ತಕ್ಕಂಥ ಎಲ್ಲ ಮಹನೀಯರು ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಬೇಕು ಅಂತೇಳಿ ಪತ್ರಿಕಾ ವೇದಿಕೆ ಮೂಲಕ ನಾವೆಲ್ಲರೂ ಜಂಟಿಯಾಗಿ ಪತ್ರಿಕಾ ಹೇಳಿಕೆಯನ್ನು ನಾವು ನೀಡ್ತಾ ಇದ್ದೇವೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ನನ್ನ.